ಹಾಯ್, ನಮಸ್ತೆ, ನಾನು ನಿಮ್ಮ Yashu. Welcome back to my channel Halligoodu. ಮಿಣ್ಕ ಮಿಣ್ಕ ಬೆಳಕಿನ ಸಾಲಲ್ಲಿ ಎಲ್ಲೋಗ್ತಿದ್ದಾರೆ ಅಂತ ನೋಡ್ತಿದ್ದೀರಾ? ನಾವು ಇವತ್ತು ಬಂದಿರೋದು ಜಗಳೂರು ತಾಲೂಕು ಜಮ್ಮಾಪುರ ಗ್ರಾಮದ ಮಾರಿಕಾಂಬಾ ದೇವಿ ಜಾತ್ರೆಗೆ. ಕಮ್ ಆನ್ ಗಾಯ್ಸ್, ಬನ್ನಿ ಬನ್ನಿ, ಎಲ್ಲರೂ ನಮ್ಮ ಜಾತ್ರೆ ನೋಡೋಣ, ಮಸ್ತ್ ಮಜಾ ಮಾಡೋಣ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಈ ವೇಷಧಾರಿಗಳನ್ನ ಪೋತ್ರಾಜರು ಅಂತ ಕರೀತಾರೆ. ಈ ಪೋತ್ರಾಜರದೇ ಈ ಜಾತ್ರೆಯಲ್ಲಿ ಮುಖ್ಯ ಪಾತ್ರ ಅಂತ ಅನ್ಬೋದು. ಕುಣಿತದ ಮುಖಾಂತರ, ಚಾಟಿ ಸೇವೆ ಮುಖಾಂತರವಾಗಿ ಇವರು ಮಾರಿಕಾಂಬಾ ದೇವಿ ಸೇವೆ ಸಲ್ಲಿಸ್ತಾರೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಎಲ್ಲರ ಆರಾಧನೆ ವಿಜೃಂಭಣೆ ನೋಡ್ತಾ ಇದ್ರೆ ನಮಗೂ ಎರಡು ಸ್ಟೆಪ್ ಹಾಕ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ನೋಡಿ, ಖುಷಿಗೆ ದೇವಿನೂ ಕೂಡ ಮೂಮೆಂಟ್ನ ತೋರಿಸ್ತಾ ಇದ್ದಾಳೆ, ಆ ಕಡೆ ಈ ಕಡೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ನೋಡಿ. ನೀವು ಎಂಜಾಯ್ ಮಾಡ್ತಿದ್ದೀರಾ ಅಲ್ವಾ?
ಇದು ಪೋತ್ರಾಜರು ಮಾಡೋ ಚಾಟಿ ಸೇವೆ. ಆಗ ಅವರಿಗೆ ದೇವ್ರ ಮೈ ಮೇಲೆ ಬಂದಿರುತ್ತೆ ಅಂತ ಹೇಳ್ತಾರೆ. ದೇವ್ರ ಮೈ ಮೇಲೆ ಬಂದಾಗ್ಲೇ ಅವ್ರ ಆರ್ಭಟ ಜಾಸ್ತಿ ಆಗ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ಹೊಡ್ಕೊಂತಿದ್ದಾರೆ ಅಂತ. ಇದು ದೇವಿಗೋಸ್ಕರ ಅವ್ರು ಮಾಡೋ ಚಾಟಿ ಸೇವೆ ಅಂತ ಹೇಳ್ತಾರೆ. ನಾವಂತೂ ಜಾತ್ರೆನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಇಲ್ಲಿನ ಆಚರಣೆ ವಿಜೃಂಭಣೆನ ನೋಡಿ ನೀವು ಎಂಜಾಯ್ ಮಾಡಿದೀರಾ ಅಂತ ಅಂದ್ಕೊತೀನಿ. ಜಾತ್ರೆ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಿಮ್ಮೂರಲ್ಲೂ ಇದೇ ರೀತಿ ಜಾತ್ರೆ ಮಾಡ್ತೀರಾ? ನೀವು ಯಾವ ಥರ ಆಚರಣೆ ಎಲ್ಲ ಮಾಡ್ತೀರಾ ಅಂತ ಶೇರ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದೇ ರೀತಿ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಫಾಲೋ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you for watching.